सुख करता दुःख हरता वार्ता विघ्नाची, पूर्वी पूर्वी प्रेम कृपा जयाची, सर्वांगी सुंदर उटी शेंदुराची, कंठी झलके माल मुक्ता फळांची, जय देव जय देव।
तेरा ही नाम पुकारूं मैं, साथ तेरा बस चाहूं मैं, तू आदि अंत महिमा तेरी हम पर बरसाए रखना, मेरी बिगड़ी
बनाना। जय देव जय देव जय देव जय देव।
ವಿಶ್ವಸುನಾಮ ಸಂವತ್ಸರೆ ಶುಭಾಃ ಹಿಂದುಮಾಸರುಕ್ತಾನಿ ಶುಭ ನಕ್ಷತ್ರ ಶುಭಯೋಗ ಶುಭಕರ್ಣ ದೇವಂಕುರ ವಿಜಯಜನ ವಿಶಿಷ್ಟಾಜಾಂ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಸ್ಯ ಶ್ರೀಮನ್ ವಿಷ್ವಕ್ಸೇನ ಮಹಾಗಣಾಧಿಪತಯೇ ನಮಃ. ಸಾಯಂಕಾಲಾರಾಧನೆ ಧ್ಯಾನಾಭಿವೃದ್ಧ್ಯತಃ ಪರಿಪೂರ್ಣತಾ ಫಲಸಿದ್ಧ್ಯರ್ಥಂ ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಧ್ಯಾನ ಆವಾಹನಾದಿ ಲಿಂಗಶ ಷೋಡಶ ಉಪಚಾರ ಮುಖೇನ ಆಚಾರ ಮುಖೇನ ಕಾರಯಿಷ್ಯೆ. ಓಂ ಗಣಾನಾಹಂತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತವಂ ಜ್ಯೇಷ್ಠರಾಜಂ ಬ್ರಹ್ಮಣಹಂ ಬ್ರಹ್ಮಣಸ್ಪದ ಆನಶೃಣ್ವನ್ನೋತವಸ್ತಿ ದತಾದನಂ ತತ್ಪುರುಷಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಓಂ ಭುವಃ ಮಹಾಗಣಪತಿಮಾವಾಹಯಾಮಿ. ಓಂ ಸುವಃ ಮಹಾಗಣಪತಿಮಾವಾಹಯಾಮಿ. ಓಂ ಭೂರ್ಭುವಃ ಮಹಾಗಣಾಧಿಪತಯೇ ನಮಃ. ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ, ಆವಾಹಯಾಮಿ, ಆಸನಂ ಸಮರ್ಪಯಾಮಿ, ರತ್ನಸಿಂಹಾಸನಂ ಸಮರ್ಪಯಾಮಿ, ಪಾದಾರವಿಂದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ, ಹಸ್ತಾರವಿಂದಯೋಃ ಅರ್ಘಮರ್ಘ್ಯಂ ಸಮರ್ಪಯಾಮಿ, ಮುಖೇ ಆಚಮನಜಂ ಆಚಮನಜಂ ಸಮರ್ಪಯಾಮಿ. ವರದಾ ಭವಂತು. ಧ್ಯಾನ ಆವಾಹನಾದಿ ಷೋಡಶ ಉಪಚಾರ ಮುಖೇನ ಆಚಾರ ಮುಖೇನ ಕಾರಯಿಷ್ಯೆ. ಹರಿದ್ರಾಚೂರ್ಣ ಕುಂಕುಮ ಸಿಂಧೂರಾಣಿ ಸಮರ್ಪಯಾಮಿ. ಓಂ ಚತುರ್ಥಕಂ ಭಜಂ ಭೀಡಂ ನಮಃ. ಓಂ ಇಂದ್ರಶ್ರೀ ವರಪ್ರದಾಯ ನಮಃ. ಓಂ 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 ನಮಃ. ಓಂ ನೀಲಾಯ ನಮಃ. ಓಂ ಕಾಂಕ್ರೋಧಾಯ ನಮಃ. ಓಂ ಕೇಶವಾಯ ನಮಃ. ಓಂ ನಾರಾಯಣಾಯ ನಮಃ. ಓಂ ಮಾಧವಾಯ ನಮಃ. ಓಂ ಗೋವಿಂದಾಯ ನಮಃ. ಓಂ ವಿಷ್ಣವೇ ನಮಃ. ಗೋವಿಂದಾಯ ನಮಃ. ಓಂ ಜನಾರ್ದನಾಯ ನಮಃ. ಓಂ ಉಪೇಂದ್ರಾಯ ನಮಃ. ಓಂ ಹರಜಯ ಶ್ರೀಕೃಷ್ಣಾಯ ನಮಃ. ಓಂ ಶ್ರೀಮನ್ಮಹಾಗಣಾಧಿಪತಯೇ ನಮಃ. ನಾನಾವಿಧ ಪರಿಮಳ ಪತ್ರಪುಷ್ಪಾಣಿ ಸಮರ್ಪಯಾಮಿ. ದಿವ್ಯ ಪರಿಮಳ ಧೂಪಮಹಗ್ರಾಪಯಾಮಿ. ವನಸ್ಪತಿ ನಾನಾಗಂಧ ಸಮಾರ್ಚಿತೆ ಆಗ್ರೇಣ ಸರ್ವದೇವಾನಾಂ ಧೂಪೋಯಂ ಪ್ರತಿಮುಖತಃ ದಿವ್ಯ ಪರಿಮಳ ಧೂಪಮಹಗ್ರಾಪಯಾಮಿ. ಧೂಪಂ ಸಂದರ್ಶಯಾಮಿ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ದಿವ್ಯ ಪರಿಮಳ ಧೂಪಮಹಗ್ರಾಪಯಾಮಿ. ಧೂಪನಾಯ ಸ್ವಾಹ, ಗಮನಾಯ ಸ್ವಾಹ, ಬ್ರಹ್ಮಣೇ ಸ್ವಾಹ. ಗಚ್ಚಂ ಪರಿಷಿಂಚಾಮಿ. ಅಮೃತಮಸ್ತು. ಅಮೃತ ಉಪಸ್ತರಣಮಸಿ ಸ್ವಾಹ. ತಿಲಾನ್ನಂ ನಿವೇದಯಾಮಿ. ಬಹುಬೀಜಫಲಂ ನಿವೇದಯಾಮಿ. ಕದಲೀಫಲಂ ನಿವೇದಯಾಮಿ. ಪೂಗೀಫಲ ತಾಂಬೂಲಾನಿ ಸಮರ್ಪಯಾಮಿ. ಶುಷ್ಕಫಲಾನಿ ನಿವೇದಯಾಮಿ. ಸ್ವಾಮಿನಃ ಸನ್ನಿಧೋ ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಮಹಾನೈವೇದ್ಯಂ ಸಮರ್ಪಯಾಮಿ. ಗಣನಾಥ ಸ್ವಾಹ ವೃತನಾದೋ ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಸುಪ್ರೀತಾ ಸುಪ್ರಸನ್ನ ವರದಾ ಭವಂತು. ಮಹಾನೈವೇದ್ಯಂ ಸಮರ್ಪಯಾಮಿ. ಮಧ್ಯೆ ಪಾನೀಯಂ ಸಮರ್ಪಯಾಮಿ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಮಧ್ಯೆ ಪಾನೀಯಂ ಸಮರ್ಪಯಾಮಿ. ಕರ್ಪೂರಮಂಗಳ ನೀರಾಜನಂ ಸಂದರ್ಶಯಾಮಿ.
ಅಭಯ, ಆನಂದ, ಆಯುರು, ಆರೋಗ್ಯ, ಐಶ್ವರ್ಯ ವೃದ್ಧ್ಯರ್ಥಂ ಧರ್ಮ, ಅರ್ಥ, ಕಾಮ್ಯ, ಮೋಕ್ಷ ಚತುರ್ವಿಧ ಫಲ ಸಿದ್ಧ್ಯರ್ಥಂ ಮಹಾಗಣಪತಿ ಸಿದ್ಧ್ಯರ್ಥಂ ಸಕಲ ದೋಷ ನಿವಾರಣಾರ್ಥಂ ಪೀಡಾ ಪರಿಹಾರ ದ್ವಾರ ಧನಗನಕ ವಸ್ತು ಸಂರಕ್ಷಣಾರ್ಥಂ ಧನಲಕ್ಷ್ಮಿ ಧಾನ್ ನಾಮಾಂಕಿತ ಅಷ್ಟಮಹಾಲಕ್ಷ್ಮಿ ಕೃಪಾಕಟಾಕ್ಷ ಮನಸ ಅಭಿಷ್ಟತ ಪ್ರಾರ್ಥನಾನಿ ಸಮರ್ಪಯಾಮಿ. ಎಲ್ಲರೂ ಮನಸ್ಸಲ್ಲಿ ಮಹಾಗಣಪತಿಯನ್ನು ಪ್ರಾರ್ಥನೆ ಮಾಡಿಕೊಳ್ಳಿ. ಮಹಾಗಣಪತಿಯು ಮೊದಲ ಪೂಜೆಗೆ ಅರ್ಹನಾಗಿರುತ್ತಾನೆ. ಅದೇ ರೀತಿಯಾಗಿ ನಮಗಿರ್ತಕ್ಕಂಥ ವಿಘ್ನಗಳೆಲ್ಲ ನಿವಾರಣೆ ಮಾಡ್ತಕ್ಕಂಥವನಾಗಿರ್ತಾನೆ. ನಮ್ಮ ಮನೆಯಲ್ಲಿ ಯಾರಿಗಾದ್ರೂ ಕೂಡ ಒಂದು ವಿಘ್ನಗಳಿದ್ರೆ ಎಲ್ಲ ನಿರ್ವಿಘ್ನವಾಗಿ ನಿವಾರಣೆಯಾಗಲಿ ಅಂತೇಳಿ ಓಂ ನಮೋ ಮಹಾಗಣಾಧಿಪತಯೇ ನಮಃ ಅಂತ ಮನಸ್ಸಲ್ಲಿ ಹನ್ನೊಂದು ಸಲ ಪ್ರಾರ್ಥನೆ ಮಾಡ್ಕೊಳ್ಳಿ.
ಪ್ರಚೋದಯಾತ್. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಮನಸ ಅಭೀಷ್ಟ. ಓಂ ಗಣಾನಾಹಂ ತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತವ ಜ್ಯೇಷ್ಠರಾಜಂ ಬ್ರಹ್ಮಣಹಂ ಬ್ರಹ್ಮಣಸ್ಪದ ಆನಶೃಣ್ವನ್ನೋತವ ಶ್ರೀಧಸಾದನಂ. ತತ್ಪುರುಷಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿಃ ಪ್ರಚೋದಯಾತ್. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಆನಂದಕರ್ಪೂರಮಂಗಲನೀರಾಜನಂ ಸಂದರ್ಶಯಾಮಿ. ಪರ್ಯಾಪ್ಯಾಯನಂತರಾಜಾಯ ಸರ್ವಸ್ತೋ ಮೋತಿರಹತ್ತಮ ಉತ್ತಮಹರ್ಭವತಿ ಸರ್ವಸ್ಯ ಹಾಪ್ತಿ ಸರ್ವಸ್ಯ ಜಪ್ತಿಃ ಸರ್ವಮೇವ ತೇನಾಹಾಪ್ನೋತಿ ಸರ್ವಂ ಜಯತಿ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಆನಂದಕರ್ಪೂರಮಂಗಲನೀರಾಜನಂ ಸಂದರ್ಶಯಾಮಿ.
ಎಲ್ಲರೂ ಮನಸ್ಸಲ್ಲಿ ಮಹಾಗಣಪತಿಯನ್ನು ಪ್ರಾರ್ಥನೆ ಮಾಡಿಕೊಂಡು ನಿಂತಿರೋ ಕಡೆನೆ ಮೂರು ಪ್ರದಕ್ಷಿಣೆ ಮಾಡಿ ದೇವರ ಮೇಲೆ ಅಕ್ಷತ ಹಾಕಿಟ್ಟು ನಮಸ್ಕಾರ ಮಾಡ್ಕೊಳ್ಳಿ. ಅಕ್ಷತ ಅಲ್ಲಿಂದ ಹಾಕಿ ಪರವಾಗಿಲ್ಲ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ವಿನಶ್ಯಂತಂ ಪ್ರದಕ್ಷಿಣಂ ಪದೇ ಪದೇ. ಪಾಪೋಹಂ ಪಾಪಕರ್ಮಾಣಾಂ ಪಾಪಾತ್ಮ ಪಾಪಸಂಭವ ತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತವತ್ಸಲ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ನಮಸ್ಕಾರಾಣಿ ಸಮರ್ಪಯಾಮಿ. ಬೋಲೋ Vigneshwara ಭಗವಾನ್ ಕಿ, ಬೋಲೋ ವಿಘ್ನೇಶ್ವರ ಭಗವಾನ್ ಕಿ. ಗಣಪತಿ ಬಪ್ಪ, ಗಣಪತಿ ಬಪ್ಪ, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಸನಾತನ ಹಿಂದೂ ಧರ್ಮ ಕಿ, ಸನಾತನ ಹಿಂದೂ ಧರ್ಮ ಕಿ, ಜೈ ಶ್ರೀರಾಮ್.
ಆನಂದ ಕರ್ಪೂರ ಮಂಗಳಂ ಮಂಗಳಂ ಭಗವಾನ್ ವಿಷ್ಣುರ್ಮಂಗಳಂ ಮಧುಸೂದನ ಮಂಗಳಂ ವೃಷಭೇಂದ್ರಾಜ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ಧನುಜಾಯ.
ಹಿಂದೂ ಮಹಾಗಣಪತಿ ಉತ್ಸವ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ನಡೀತಾ ಇದೆ. ಈ ಸೆಂಟೆನರಿ ಹಾಲಲ್ಲಿ ಅನೇಕ ವರ್ಷದಿಂದ ಈ ಉತ್ಸವ ನಡ್ಕೊಂಡು ಬರ್ತಾ ಇದೆ. ಅದೇ ರೀತಿ ಈ ವರ್ಷ ಕೂಡ ಅದ್ಧೂರಿಯಾಗಿ ನಡೀತಾ ಇದೆ. ದಿನನಿತ್ಯ ಕಾರ್ಯಕ್ರಮಗಳು ಇರ್ತದೆ, ಸಾಂಸ್ಕೃತಿಕ ಭಜನೆ, ದಿನನಿತ್ಯ ಪ್ರಸಾದವೂ ಇರುತ್ತದೆ. ಅದೇ ರೀತಿ ಈ ವರ್ಷ ಕೂಡ ಏಳನೇ ತಾರೀಕು ಏಳನೇ ದಿವಸ ಅಂದರೆ ಸೆಪ್ಟೆಂಬರ್ ಎರಡರಂದು ಶೋಭಾಯಾತ್ರೆ, ಬೃಹತ್ ಶೋಭಾಯಾತ್ರೆ ಇರುತ್ತದೆ. ಈ ಸಾರ್ತಿ ಈ ಹಿಂದೂ ಮಹಾಗಣಪತಿ ಉತ್ಸವವನ್ನು ಅಂತಾರಾಷ್ಟ್ರೀಯ ಹಿಂದೂ ಪರಿಷತ್ ಕಾರ್ಯಕರ್ತರು ಮಾಡಿಕೊಡಲು ಈ ಗಣಪತಿ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾನೆ. ಎಲ್ಲರೂ ತಪ್ಪದೆ ಬೃಹತ್ ಶೋಭಾಯಾತ್ರೆ ಸೆಪ್ಟೆಂಬರ್ ಎರಡಕ್ಕೆ ಸಂಜೆ ನಾಲ್ಕು ಗಂಟೆಗೆ ಸೆಂಟನರಿ ಹಾಲ್ ಹತ್ರ ಬರಬೇಕೆಂದು ಮನವಿ ಮಾಡಿಕೊಳ್ಳುತ್ತಿದ್ದೇನೆ. ಧನ್ಯವಾದಗಳು.
ಹರಿ ಓಂ, ಜೈ ಶ್ರೀರಾಮ್. ಹಿಂದೂ ಮಹಾಗಣಪತಿಯ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಸೆಂಟನರಿ ಹಾಲಲ್ಲಿ ಏಳು ದಿನದ ಸಪ್ತಾಹ ಮಹೋತ್ಸವದ ಕಾರ್ಯಕ್ರಮ ಇಂದು ಮೂರನೇ ದಿನದ ಕಾರ್ಯಕ್ರಮ ನಡೀತಾ ಇದೆ. ಭಕ್ತಾದಿಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಏರ್ಪಡಿಸಲಾಗಿದೆ. ತೀರ್ಥ ಪ್ರಸಾದ ವಿನಿಯೋಗದೊಂದಿಗೆ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಹಾಗಣಪತಿಯ ಪೂಜೆ ನಡೀತಾ ಇದೆ. ಅದೇ ರೀತಿಯಾಗಿ ಒಂದನೇ ತಾರೀಕು ಸೋಮವಾರದಂದು ವಿಶೇಷವಾದಂಥ ಮಹಾಸುದರ್ಶನ ಹೋಮ ಮತ್ತು ಮಹಾಸುದರ್ಶನ ಮಂಡಲಾರಾಧನೆ ಮತ್ತು ಮಹಾಮಂಗಳಾರತಿ ತೀರ್ಥ ಪ್ರಸಾದ ವಿನಿಯೋಗ ಏರ್ಪಡಿಸಲಾಗಿದೆ. ಅದೇ ರೀತಿಯಾಗಿ ಎರಡನೇ ತಾರೀಕು ಮಂಗಳವಾರದಂದು ಸಂಜೆ ಐದು ಗಂಟೆಯ ಸರಿಯಾಗಿ ಬೃಹತ್ತಾದಂಥ ಶೋಭಾಯಾತ್ರೆ, ನಾವೆಲ್ಲ ಒಂದು ನಾವೆಲ್ಲ ಹಿಂದೂ, ಹಿಂದೂಗಳೆಲ್ಲ ಒಂದಾಗೋಣ, ಧರ್ಮ ಉಳಿಸೋಣ ಎನ್ನುತ್ತಾ ಪ್ರತಿಯೊಬ್ಬರು ಹಿಂದೂವು ಕೂಡ ಭಾಗವಹಿಸಿ ಸ್ವಾಮಿಯವರ ಬೃಹತ್ತಾದಂಥ ಶೋಭಾಯಾತ್ರೆಯ ಪ್ರಮುಖ ರಾಜಬೀದಿಯೊಂದಿಗೆ ವಾದ್ಯ ವೈಭವಗಳೊಂದಿಗೆ ಪ್ರತಿಯೊಬ್ಬರು ಹಿಂದೂ ಕೂಡ ಭಾಗವಹಿಸಿ ಈ ಒಂದು ಬೃಹತ್ತಾದಂಥ ಶೋಭಾಯಾತ್ರೆಯನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥದಂತೆ ಈ ವರ್ಷವೂ ಕೂಡ ಮಹಾಗಣಪತಿ ಈ ಒಂದು ವ್ಯಾಘ್ರನ ವಾಹನದ ಮೇಲೆ ಕುಳಿತಿರ್ತಕ್ಕಂಥ ಮೂಷಿಕ ವಾಹನ ಶತ್ರು ಸಂಹಾರ ಮಹಾಗಣಪತಿ ಎಂದು ನೇಮಕ ಆಗಿದೆ. ಈ ವರ್ಷವೂ ಕೂಡ ಈ ಶತ್ರು ಸಂಹಾರ ಮಹಾಗಣಪತಿ ಎಲ್ಲ ವಿಘ್ನಗಳನ್ನು ನಿವಾರಣೆ ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಕೇರಳದಿಂದ ಆಗಿರ್ಬೋದು, ಅದೇ ರೀತಿ ತಮಿಳುನಾಡಿಂದ ಆಗಿರ್ಬೋದು, ವಿವಿಧ ಕಡೆಗಳಿಂದ ಸಾಂಸ್ಕೃತಿಕ ಕಲೆಗಳು ಕೂಡ ಆಗಮಿಸ್ತಾ ಇದೆ. ಭಕ್ತಾದಿಗಳ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಒಂದು ಬೃಹತ್ತಾದಂಥ ಶೋಭಾಯಾತ್ರೆಯನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಮನವಿ.
पूर्वी प्रेम कृपा जयाची, सर्वांगी सुंदर उटी शेंदुराची, कंठी झलके माल मुक्ता फळाची. जय देव जय देव.
तेरा ही नाम पुकारूं मैं साथ तेरा बस चाहूं मैं, तू आदि अंत महिमा तेरी हम पर बरसाए रखना, मेरी बिगड़ी
बनाना। जय देव जय देव जय देव जय देव जय देव जय देव जय मंगल मूर्ति, दर्शन मात्रे मन कामना पूर्ति। जय देव जय देव। देवा हो देवा गणेशा, लंबोदर गणेशा, ओम गं गणपते नमः। ओ देवा हो देवा गणेशा, लंबोदर गणेशा, ओम गं गणपते नमः।